MULBAGAL ತಾಲೂಕು ಬೈರಕೂರು ಹೋಬಳಿ ಗಡ್ಡೂರು ಗ್ರಾಮ ಪಂಚಾಯಿತಿಗೆ ಸೇರಿದಂಥ ಕಗ್ಗನಹಳ್ಳಿ ಗ್ರಾಮದಲ್ಲಿ ಒಬ್ಬ ನಾಗಭೂಷಣ್ ಎಂಬ ವ್ಯಕ್ತಿ ಆ ಊರಿನ ಗ್ರಾಮಕ್ಕೆ ಸೇರಿದ ಸುಮಾರು ಒಂದು ಐದರಿಂದ ಆರು ಎಕರೆ ಗ್ರಾಮ ಠಾಣಾ ವ್ಯಾಪ್ತಿಯ ಸರ್ಕಾರಿ ಜಮೀನನ್ನು ಏಕಾಏಕಿ ಆ ಒಂದು ಕಂಡು ಗುಂಡುಗಳನ್ನು ಇಂಗಡಿಸಿಕೊಳ್ಳುವ ಮುಖಾಂತರ ಆ ಒಂದು ಜಮೀನನ್ನು ಕಬಳಿಕೆ ಮಾಡ್ತಾಯಿದ್ದಾರೆ. ಆ ಊರವರು ಯಾರಾದ್ರೂ ಅದರ ಬಗ್ಗೆ ಏನೋ ಚಕಾರ ಎತ್ತಕ್ಕೆ ಹೋದರೆ, ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವ ಸಂವಿಧಾನ ಇದೆ, ನಾನು ನಿಮ್ಮ ಮೇಲೆ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜಾತಿ ನಿಂದನೆ ಕೇಸ್ ಹಾಕ್ತೀನಿ ಅಂತೇಳಿ ಪಾಪ ಗ್ರಾಮಸ್ಥರನ್ನೆಲ್ಲ ಬೆದರಿಸುವ ಮುಖಾಂತರ ಯಾವುದೇ ಅಧಿಕಾರಿಗೆ ದೂರು ಕೊಡಲಿ, ಅಧಿಕಾರಿಗಳನ್ನು ಬೆದರಿಸುವಂತಹ ಏನು ವೃತ್ತಿಯನ್ನು ಮಾಡಿಕೊಂಡು ಆ ಸರ್ಕಾರ ಇದ್ದಾರೆ. ನಾವು ಆ ನಾಗಭೂಷಣ್ ಅವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇರೋದೇನು ಗೊತ್ತಾ, ಆ ಕಗ್ಗನಹಳ್ಳಿ ಗ್ರಾಮದಲ್ಲಿ ಭೂಮಿ ಅಂದರೆ ಜಮೀನು ಇಲ್ಲದೆ ಆ ಸೈಟುಗಳಲ್ಲಿ ನಿವೇಶನಗಳ ಕಟ್ಟಕೊಳ್ಳಲಾಗದೆ ಅದು ಏನು ಆ ಸುಮಾರು ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ ಆ ವ್ಯಕ್ತಿಗಳಿದ್ದಾರೆ. ಅವ್ರಿಗೆ ಪಾಪ ಮನೆ ಕಟ್ಕೊಳ್ಳೋಕ್ಕೂ ಜಾಗ ಇಲ್ಲ. ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಮನೆ ಕಟ್ಟಕ್ಕೆ ಜಾಗ ಇಲ್ಲದಕ್ಕೆ ಅಲ್ಲಿ ಒಂದು ಫ್ಯಾಮ್ಲಿಗೆ ನಾನು ಅವನ ಜೊತೆ ಸಂಸಾರ ಮಾಡಲು ಅಂತ ಹೊರಟೋಗಿದ್ರಂತೆ. ಅಷ್ಟರ ಮಟ್ಟಿಗೆ ಅಲ್ಲಿ ಆ ಸಮಸ್ಯೆ ಇದೆ. ಆದರೆ ಆ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಸುಮಾರು ಐದರಿಂದ ಆರು ಎಕರೆ ಜಮೀನು ನಾವು ಕೇಳ್ತಾರೆ ಗೊತ್ತಾ, ನಾಗಭೂಷಣ್ ಅವರಿಗೆ ಅವರ ಕುಟುಂಬಕ್ಕೆ ಏನಾದರೂ ನಿವೇಶನ ಕಟ್ಟಲು ಜಾಗ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರು ಎರಡು ಡಬಲ್ ಸೈಟ್ ಕೊಡೋಣ, ಬೇಡ ಅಂತೇಳಿಲ್ಲ. ಆದರೆ ಎಲ್ಲ ಸುಮಾರು ಹತ್ತರಿಂದ ಹದಿನೈದು ಎಕರೆ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡ್ಕೊಂಡಿದ್ದಾರಂತೆ, ಅದು ಮಾರಾಟನೂ ಮಾಡಿದಾರಂತೆ. ಇನ್ನೂ ಗ್ರಾಮ ಠಾಣೆಗಳಲ್ಲಿರುವ ಜಮೀನನ್ನು ನನಗೇ ಬೇಕು ಅಂತ ಹೇಳಿದ್ರೆ ಈ ಬಡಬಗ್ಗರು ಎಲ್ಲಿ ಹೋಗ್ಬೇಕು? ಹಾಂ, ಅಲ್ಲ ಎಲ್ಲಿ ಹೋಗ್ಬೇಕು? ಅವ್ರೇನು ಊರು ಬಿಟ್ಟು ಹೋಗ್ಬೇಕಾ? ಅವರು ಪೂರ್ವಜರ ಕಾಲದಿಂದ ಅದೇ ಊರಲ್ಲಿ ಹುಟ್ಟಿ ಅದೇ ರೀತಿ ಅವನು ಯಾವ ರೀತಿ ಬೆಳೆದಿದ್ದಾನೋ ಅದೇ ರೀತಿ ಬೆಳೆದಿದ್ದಾರೆ. ನಾವು ನಾವು ಏನು ನಾಗಭೂಷಣ ಗೌರವದಿಂದ ಹೇಳ್ತಾ ಇದ್ದೀವಿ, ನಾಗಭೂಷಣ್ ಅವರೇ, ನೀವು ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳು ಮಾಡಿಕೊಂಡು ನಾವು ಸರ್ಕಾರಿ ಜಮೀನಲ್ಲಿ ನಿನ್ನ ದಾಖಲೆಗಳಿದ್ದರೆ ಸಾರ್ವಜನಿಕವಾಗಿ ಗ್ರಾಮಸ್ಥರ ಪರವಾಗಿ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಆ ದಾಖಲೆಯನ್ನು ತಗೊಂಬನ್ನಿ, ಮುಖಾಮುಖಿ ಚರ್ಚೆ ಮಾಡೋಣ. ನಿನ್ನ ಹತ್ರ ದಾಖಲೆಗಳಿದ್ರೆ ಆ ಜಮೀನಿಗೆ ಇಡೀ ಈ ಊರಿನ ಗ್ರಾಮಸ್ಥರು ಏನಿದ್ದಾರೆ ಯಾರು ನಿಮ್ಮ ತಂಟೆಗೆ ಬರಲ್ಲ, ನಿಮ್ಮ ಪರವಾಗಿ ನಾವಿರ್ತೀವಿ. ನಿಮ್ಮ ಹತ್ರ ದಾಖಲೆನೇ ಇಲ್ಲ. ಏನೋ ಹೇಳ್ತಾರಲ್ಲ, ಕಬ್ಬಿಣ ಪೇಟೆಯಲ್ಲಿ ಹಾವಿದೆ ಹಾವಿದೆ, ಬುಸುಗುಡ್ತದೆ ಬುಸುಗುಡ್ತದೆ ಅಂತ ಈಚೆ ಬರ್ತಾ ಇಲ್ಲ, ಅದು ಈಚೆನೂ ಬರ್ತಾ ಇಲ್ಲ, ಹೊರಗಡೆನೂ ಬಿಡ್ತಾ ಇಲ್ಲ, ಬಾಗ್ಲು ತೆಗಿತಾ ಇಲ್ಲ. ಇದು ಯಾವ ನ್ಯಾಯ ರೀ ನಾಗಭೂಷಣ್ ಅವರೇ? ನಾವು ಅದಕ್ಕೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಮತ್ತು ಗಡ್ಡೂರು ಪಂಚಾಯಿತಿ ಪಿ ಡಿ ಅವ್ರಿಗೆ, ಮತ್ತು ಬೈರಕೂರು ಹೋಬಳಿಯ ಉಪ ತಹಸೀಲ್ದಾರ್ ಅವ್ರಿಗೆ, ಆರ್ I V A ಅವ್ರಿಗೆ, ನಾವು ಎಲ್ರಿಗೂ ಸಹ ಗ್ರಾಮಸ್ಥರ ಪರವಾಗಿ ರೈತ ಸಂಘದಿಂದ ಒಂದು ಮನವಿ ಮಾಡ್ತಾ ಇದ್ದೀವಿ. ನೀವು ಆ ಗ್ರಾಮದಲ್ಲಿ ಅಶಾಂತಿಯನ್ನು ಉಂಟು ಮಾಡಿ ಇಲ್ಲ ಸಲ್ಲದ ಆರೋಪನ ಮಾಡಿ ಅವರಿಗೆ ಸುಳ್ಳು ಕೇಸುಗಳನ್ನು ದಾಖಲು ಮಾಡ್ತೀನಿ ಅಂತೇಳಿ ಬೆದರಿಸುವ ಮುಖಾಂತರ ಸುಮಾರು ನಾಲ್ಕರಿಂದ ಐದು ಎಕರೆ ಜಮೀನಿರುವ ಗ್ರಾಮಠಾಣ ಜಮೀನಿನಲ್ಲಿ ಎಕರೆ ಎಕರೆಯನ್ನು ವಿಂಗಡಿಸಿಕೊಳ್ಳುವ ಮುಖಾಂತರ ನನ್ನ ಹತ್ರ ದಾಖಲೆ ಇದೆ, ನಾನು ಯಾರಿಗೂ ಭಯ ಬೀಳಲ್ಲ ಅಂತ ಹೇಳುತ್ತಿರುವಂಥ ನಾಗಭೂಷಣ್ ಅವರ ಹತ್ರ ದಾಖಲೆಗಳನ್ನು ಪರಿಶೀಲನೆ ಮಾಡಲು ಸ್ಥಳಕ್ಕೆ ಭೇಟಿ ಮಾಡಿ ಊರಿನಲ್ಲಿ ಅಶಾಂತಿ ಉಂಟು ಮಾಡದಂತೆ ಜಾಗೃತಿ ವಹಿಸಿ. ಯಾಕಂತ ಹೇಳಿದ್ರೆ ಅವನ ಹತ್ರ ಏನೇ ಡಾಕ್ಯುಮೆಂಟ್ ಇರಲಿ, ಆ ಡಾಕ್ಯುಮೆಂಟ್ ಪ್ರಕಾರ ಅವ್ರಿಗಿದ್ರೆ ಅವ್ರಿಗೆ ಮಾಡಿಕೊಳ್ಳಿ, ನಾವು ಕೇಳಲ್ಲ. ಆದರೆ ಗ್ರಾಮ ಠಾಣ ವಿಚಾರವಾಗಿ, ಆ ಜಮೀನಿನ ವಿಚಾರವಾಗಿ ಆ ಗ್ರಾಮದಲ್ಲಿ ಯಾರಿಗೆ ನಿವೇಶನಗಳಿಲ್ಲ, ಆ ನಿವೇಶನಗಳಿಲ್ಲದವರಿಗೆ ಆ ಸೈಟುಗಳನ್ನು ಹಂಚು ಮಾಡುವ ಮುಖಾಂತರ ಅವರಿಗೆ ನ್ಯಾಯ ಒದಗಿಸಬೇಕು. ಒಬ್ಬ ವ್ಯಕ್ತಿಯ ಕಪಿಮುಷ್ಟಿಯಲ್ಲಿರುವಂಥ ಈ ಗ್ರಾಮಠಾಣ ಕಗ್ಗನಹಳ್ಳಿ ಗ್ರಾಮಠಾಣ ಒಂದು ಜಮೀನನ್ನು ಉಳಿಸಬೇಕು. ಇಲ್ಲವಾದರೆ ಇಡೀ ಗ್ರಾಮಸ್ಥರ ಸಮೇತ ಮನೆಯ ಮಕ್ಕಳು, ಜಾನುವಾರುಗಳು ಎಲ್ಲರ ಸಮೇತ ನಾವು ರಾಷ್ಟ್ರೀಯ ಹೆದ್ದಾರಿ ನಂಗ್ಲಿ ಟೋಲು ನಾವು ಪಕ್ಕದಲ್ಲಿ ಬಂದ್ ಮಾಡಿ ಕೂತ್ಕೊಂತೀವಿ. ಯಾಕಂದರೆ ಊರಲ್ಲಿ ಅವತ್ತು ಎಲ್ಲ ಆತ್ಮೀಯ ಕಬಳಿಕೆ ಮಾಡ್ಕೊಂಡ್ರೆ ಇನ್ನು ಊರು ಜನ ಎಲ್ಲ ಹೋಗ್ಬೇಕು? ಅದಕ್ಕೆ ಅವ್ರನ್ನ ನಾವು ರಸ್ತೆಯಲ್ಲೇ ಬೇಕಾದ್ರೆ ನಾವು ನಿವೇಶನ ಮಾಡ್ಕೊತೀವಿ. ಅದಕ್ಕೆ ಆಸ್ಪದ ಕೊಡಲ್ಲ ಅಧಿಕಾರಿಗಳು, ಅದನ್ನು ಸಮಸ್ಯೆನ ಬಗೆಹರಿಸ್ತೀರಿ ಅಂತೇಳಿ ನಾವು ಒಂದು ಚಿಕ್ಕ ಮನವಿಯ ಮುಖಾಂತರ ಊರಿನ ಗ್ರಾಮಸ್ಥರ ಮುಖಾಂತರ ನಮ್ಮ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಗೌರವಾನ್ವಿತವಾಗಿ ಅವ್ರನ್ನ ಕರೀತಾ ಇದ್ದಾರೆ ನಾಗಭೂಷಣ್ ಅವರೇ, ನಿಮ್ಮ ಹತ್ರ ಏನು ದಾಖಲೆ ಇದೆಯೋ ಆ ಗ್ರಾಮಠಾಣ ಜಮೀನಿಗೆ ಸಂಬಂಧಪಟ್ಟಂತೆ ಆ ಗ್ರಾಮಠಾಣ ಜಮೀನಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನ ಎತ್ಕೊಂಬನ್ನಿ, ಮುಖಾಮುಖಿ ಅಧಿಕಾರಿಗಳ ಸಮ್ಮುಖದಲ್ಲಿ ಏನು ಚರ್ಚೆ ಮಾಡಿ ನಿಮ್ಮ ಹತ್ರ ದಾಖಲೆ ಇದ್ದರೆ ಆ ದಾಖಲೆಗೆ ಸಂಬಂಧಪಟ್ಟಂತೆ ನೀವು ಎಷ್ಟಿದೆಯೋ ಜಮೀನು ನಿಮಗೆ ಬಿಟ್ಕೊಡ್ತೀವಿ, ಉಳಿಕೆ ಜಮೀನಲ್ಲೇ ನಮ್ಮ ಬಡವರಿಗೆ ನಿವೇಶನ ಮಾಡಬೇಕು. ಇಲ್ಲವಾದರೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಗ್ರಾಮಠಾಣ ಜಮೀನನ್ನು ಸರ್ವೆ ಮಾಡಿಸಿ ಏನು ನಿರ್ಗತಿಕರು ಅಂದರೆ ಬಡ ರೈತ ಕೂಲಿ ಕಾರ್ಮಿಕರಿಗೆ ನಿವೇಶನಗಳಿಲ್ಲ ಅವ್ರಿಗೆ ಹಂಚಬೇಕು ಅಂತೇಳಿ ಮಾನ್ಯರಲ್ಲೂ ಮನವಿಯನ್ನು ಮಾಡ್ತಾ ಇದ್ವಿ.